10 ಕೆಜಿ.
ಅದು 20 ರೂಪಾಯಿ ಬಿತ್ತು ಕೆಜಿ.
ಅಲ್ಲಿಗೂ ಕ್ವಾಲಿಟಿ ಇಲ್ಲ, ಈಗ ಈಗ ಬರ್ತೈತೆ.
ಆಯಿತು, ಇವತ್ತನ ವಾಸಿ ಅನ್ಬೋದು.
ಮಳೆ ಸ್ವಲ್ಪ ಹನಿ ಆಯ್ತಲ್ಲ,
ಮಳೆ ಬಿದ್ದರೆ ಇನ್ನು
ಕಾಯಿ ಇಟ್ಟಿತ್ತು, ಕಾಯಿ ಇಟ್ಟಿತ್ತು.
ಏನು ಸುಳಿನ ಮುದುರ್ಕೊಂಬಿಟ್ಟಿತ್ತು ಟೆಂಪ್ರೇಚರ್ಗೆ.
ಅಲ್ಲ, ಮಳೆ ಬಿದ್ದರೆ ಇನ್ನು ಬರಷ್ಟು.
ಇಲ್ಲಲ್ಲ, ಈಗ
ಮಳೆ ಬಿದ್ದರೆ ಚೆನ್ನಾಗಿ ಈ ರೀತಿ ಬಂದು ಇವತ್ತು ನೀವು ಹೇಳಿದ್ರೆ 40 ರೂಪಾಯಿ.
ಹಾಂ ಹಾಂ.
ಈ ರೀತಿ ಬರಬೇಕು, ಕ್ವಾಲಿಟಿ ಇರಬೇಕು.
ಕ್ವಾಲಿಟಿ ಚೆನ್ನಾಗಿರ್ಬೇಕು.
ಈ ರೀತಿ ಇದ್ರೆ ಏನು ಮಾಡೋದು? ಇದಕ್ಕೆ ಇಲ್ಲಿ ಟ್ಯಾಲಿ ನೋಡ, ಇನ್ನೂ ಕಣ್ಣಮ್ಮ ಕಾಯಿಗಿರುತ್ತೆ
ಹ್ಞೂ.
ನೋಡ.
ಸೊ ಅದು
ಇದನ್ನೇನು ಮಾಡೋದು?
ಮಾರ್ಕೆಟ್ಗೆ ಈ ಟೈಪ್ ಹೋದರೆ ಮಾರ್ಕೆಟ್ಗೆ
ಇದು ಹೋದ್ರೆ ಹೇಳ್ದೆ
ಚೆನ್ನಾಗಿ ಹೋಗ್ತದೆ. ಮಾರ್ಕೆಟ್ಗೆ ಹೋಗ್ತೀರಾ?
ಡೇ.
ಏನು ಟೆಂಪ್ರೇಚರ್ ಹಿಂಗಿದ್ರೆ ಹೆಂಗಾಗುತ್ತದೆ? ಹ್ಞೂ, ಫುಲ್ಲು
ಇಲ್ಲಿ ಮುಳುಗ ನೀವು ಈ ಫಸಲು ಬರ್ತಾ ಇರ್ತದೆ ನೋಡಿ ಕಾಯಿ. ಇದು ಇದು ಇನ್ನೊಂದು 5 ದಿವಸಕ್ಕೆ ಇದು ಕಾಯಿ ಬರ್ತದೆ. ಹಂಗೆ ಇವೆಲ್ಲ ನೋಡಿ, ಇವೆಲ್ಲ ಸಿಗಿರೋದು ಈ ಕಾಯಿಗೆ ನೋಡಿ ಇಲ್ಲಿ.
ಎಲ್ಲ ಎಲ್ಲನೂ ಪಿಂದೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದು ಇದು ಬಳ್ಳಿ ಇವಾಗ ಚಿಗುರ್ತಾ ಇದೆ. ಇದು ಇಲ್ಲಿ ನೋಡಿ, ಇದೆಲ್ಲ ಇದು ಬರ್ತದೆ, ಹಿಂಗೆಲ್ಲ ಚಿಗುರ್ಕೊಂಡ್ ಬರ್ತಾ ಇರ್ತದೆ.
ಅಷ್ಟೇ ಇದು.
ಯಾವ್ದು ಇದು ಅಷ್ಟೇ. ಇದು ಮತ್ತೆ ಚಿಗುರ್ತದೆ ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟ್ ಆಗಿದೆ ಚಿಗುರಕ್ಕೆ. ಇದು ನೋಡಿ, ಇದು ಇಲ್ಲಿ ನೋಡಿ, ಚಿಗುರ ಬರ್ತಾ ಇದೆ, ಚಿಗುರಾಗ್ತದೆ. ಅದು ಹೋಗ್ತಾ ಇರ್ತದೆ, ಬ್ರಾಂಚಸ್ ಬರ್ತಾ ಇರ್ತದೆ, ಬ್ರಾಂಚಸ್ ಬರ್ತಾ ಇರ್ತದೆ, ಬರ್ತಾ ಇರ್ತದೆ.
ಟೆಂಪ್ರೇಚರ್ ಡೌನ್ ಆದ ಚೆನ್ನಾಗಿ ಬರ್ತಾ ಇದೆ.
ಅದು ಡೆವಲಪ್ ಆಗಿಲ್ಲ.
ಸೀಡ್ ಪರ್ಪಸ್ಸಾ ಅಥವಾ ಏನು?
ಇಲ್ಲ ಇಲ್ಲ, ಇಲ್ಲಿ ಫರ್ಟಿಲೈಸರ್ಸು ಅದು ಇದು ಹತ್ತಿರಲ್ಲ, ಬೇಕಾಗಿಲ್ಲ, ಡೆವಲಪ್ ಆಗಿಲ್ಲ.
ಹಾಂ.
ಹಂಗೆ ಬೇಕು ಬರ್ತಾ ಇದ್ದು ನಮಗೆ ಮಾರ್ಕೆಟ್ಗೆ ಹಾಕೋಕ್ಕಾಗಲ್ಲ.
ನ್ಯೂಟ್ರಿಷನ್ ಏನು ಕೊಟ್ಟಿರಲ್ಲ.
ನ್ಯೂಟ್ರಿಷನ್ ಅಂದ್ರೆ ಬಿಸಿಲು ಟೆಂಪ್ರೇಚರು ಐರು ಸುಳ್ಳು ಹೋಗೋಕ್ಕೆ
ಹಾಂ
ಇನ್ನು ಇವಾಗ ಕೆಲವೊಂದು ನೋಡಿ, ಹಿಂಗೆ ನೋಡಿ, ಈಗ ನೋಡಿ ದಪ್ಪಗೆ ಬಂದಿದೆ ನೋಡಿ ಇದು.
ಬಿಟ್ಟಿಲ್ಲ,
ಹಾಂ ಹಾಂ.
ಹಾಂ, ಬರ್ತೈತಲ್ಲ ಸ್ಟ್ರಿಮ್ಸ ಇವೆಲ್ಲ ನೋಡಿ.
ಸುಳ್ಳಿ ಮುಂದಕ್ಕೆ ಮೂವ್ ಮಾಡೋಕ್ಕೆ ಬಿಟ್ಟಿಲ್ಲ.
ಮುಂದ್ಗಡೆ ಇನ್ನೂ ನೋಡಿ, ಇನ್ನೂ ಮುಂದ್ಗಡೆ ನೋಡಿ, ಇಲ್ಲಿ ನೋಡಿ, ಇಲ್ಲೇ ಮೇಲೆ ನೋಡಿ, ಹಿಂಗಿದೆ ನೋಡಿ ಚಿಗುರಿರೋದು ನೋಡಿ ಮೇಲೆ ಎಲ್ಲ ಇಲ್ಲಿ ಎಲ್ಲ ಇದೆ ನೋಡಿ. ಇಲ್ಲಿ ಟೆಂಪ್ರೇಚರ್ ಡೌನ್ ಆದ ಇಂಪ್ರೂವ್ಮೆಂಟು.
ಈಗ ಟೆಂಪ್ರೇಚರ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಬ್ರಾಂಚಸ್ ಬರ್ತಾ ಇದೆ, ಮುಂದಕ್ಕೆ ಮೂವ್ ಆಗ್ತದೆ.
ಸದ್ಯಕ್ಕೆ ಅದೇ ಇದು ಪರಿಸ್ಥಿತಿ ಒಂದು ಬಿಟ್ಟಿದ್ದೀರಿ
ಬ್ರಾಂಚಸ್ ಬಂದರೆ ತಾನೇ ಕಾಯಿ ಹೋಗೋದು, ಮುಂದೆ ಹೋಗೋದು, ಸುಳ್ಳಿ ಬರೋದು, ಕಾಯಿ ಬಿಡ್ಬೇಕಲ್ಲ.
ಎಲ್ಲ. ಈಗ ಕುಡಿ ಚೆನ್ನಾಗಿ ಬಂದಿದೆ ಈ ಕಡೆ. ಈಗ ಮೊನ್ನೆಲ್ಲ ಮುದುರ್ಕೊಂಬಿಟ್ಟಿತ್ತು ನೋಡಿ. ಹಿಂಗೆ ಬರ್ಬೇಕು, ಇಷ್ಟು ಇಷ್ಟು ಇನ್ನೂ ಸೈಜ್ ಬರಬೇಕು ಇರೋ ಲೆಕ್ಕದಲ್ಲಿ.
ಇದರಲ್ಲಿ ಹಾಂ. ಹ್ಞೂ ಹ್ಞೂ
ನೋಡಿ, ಇದು ಬ್ರಾಂಚಸ್ ಬಂದದ್ದು ನೋಡಿ. ಇದು ಇದು ಎಲೆ ಎಲೆಗೂ ಬರ್ತದೆ ಹಿಂದಿಗಳು.
ಹ್ಞೂ. ಅಲ್ಲ, ಇದರಲ್ಲಿ ನೀವು ರೋಗಗಳು ಅಥವಾ ಕೀಟ?
ಹಾಂ ಹಾಂ, ಸೊಳ್ಳೆ.
ವೈಟ್ ಪ್ಲೇಸಾ?
ಹಾಂ, ಇಲ್ಲ, ಗ್ರೀನ್ ಇರ್ತದೆ ಅದು, ವೈಟ್ ಇರಲ್ಲ.
ಹಾಂ. ಹಸಿರು ಸೊಳ್ಳೆ.
ಎಲೆ ಹಸಿರು ಸೊಳ್ಳೆ.
ಹಾಂ ಹಾಂ.
ನೋಡಿ, ಇದು ರಂಗೋಲಿ,
ರಂಗೋಲಿ ಇರುತ್ತಾ?
ರಂಗೋಲಿ ನೋಡಿ, ಇದೆಲ್ಲ ಬಂದು ಹೋಗಿದೆ.
ಹ್ಞೂ ಹ್ಞೂ.
ಈಗಿಲ್ಲ ರಂಗೋಲಿ ಇಲ್ಲ, ಇಲ್ಲ ಇವಾಗ ಸೊಳ್ಳೆನೂ ಇಲ್ಲ. ಇದ್ದಿದ್ರೆ ಔಷಧಿ ಹೊಡಿಬೋದು ಅದಕ್ಕೆ. ಸೊಳ್ಳೆ ಇಲ್ಲ ಅಲ್ಲ. ಎಲ್ಲ ನೋಡಿ, ಎಲ್ಲ ನಾಳೆ ಬೆಳಿಗ್ಗೆ ಇದೆ ಒಂದೊಂದು ಕೆಳಗಡೆ.
ಹಾಕೊಳ್ಳಿ ಹಾಕೊಂಡು.
ಯಾರು ಇರೋ ಮಲ್ಕೊಂತ ನೋಡಿ.
ರಾತ್ರಿ ಏನು ಮಳೆ ಬಿತ್ತಾ ಸರ್?
ಇಲ್ಲಪ್ಪ, ಮಳೆನೇ ಇಲ್ಲ.
ಕಟಿಂಗ್ ಬರ್ತಾನೆ ಇರುತ್ತೆ.
ಹ್ಞೂ, 4 days weekly twice.
ವಾರಕ್ಕೊಂದ್ಸಲ? ನಾಲ್ಕು. ಓ, ವಾರದಲ್ಲಿ ಎರಡು ಸಲ ಕಟಿಂಗು.
ಹ್ಞೂ, 2 ಸಾರಿ. ನೋಡಿ, ಇದು ಎಲೆಗೂ ಇಲ್ಲಿ ನೋಡಿ, ಇವಾಗ ಈ ಸಣ್ಣಗೆ ಇದ್ರು ನೋಡಿ 4 ಡೇಸ್ ಇದಾಗ್ತದೆ ನೋಡಿ.
ಹಾಂ.
ಎಲ್ಲ ನೋಡಿ, ಗ್ರೀನ್ಸ್ ಎಲ್ಲ ನೋಡಿ, ಇಲ್ಲಿದೆ ನೋಡಿ. ಇದು ಎಲ್ಲ ಹೂವು ದಪ್ಪ ಆಗ್ಬಿಡ್ತದೆ ಅದಕ್ಕೆ.
ಇನ್ನೊಂದು 3ರಿಂದ 4 ದಿನಕ್ಕೆ ಅದು ಇದಾಗುತ್ತೆ ಕಾಯಿ. ಹಾಂ
ಇನ್ನೂ ಇದ್ರಲ್ಲಿ ಕೆಲಸ ಮಾಡುತ್ತೆ.
ಹಾಂ ಹಾಂ
ಸ್ವಲ್ಪ ಡ್ರಿಪ್ ಗೊಬ್ಬರ ಜಾಸ್ತಿ ಕೊಟ್ಟರೆ ಕಾಯಿ ಎಲ್ಲ ಚುಕ್ಕೆ ಬಂದ್ಬಿಡುತ್ತೆ.
ಹಾಂ.
ಮತ್ತೆ
ಇಲ್ಲಡಪ್ಪ, ಅದ್ರದ್ದೇ ಅವು ಸೊರಗಿಡ್ದದು
ಇಲ್ಲ, ಡ್ರಿಪ್ ಗೊಬ್ಬರ ಜಾಸ್ತಿ ಕೊಟ್ಟರೆ ಮಚ್ಚೆ ಬರುತ್ತಾ?
ಇಲ್ಲ. ಇದು ಇದಿದೆ ನೋಡಿ, ಇದು ಸೊರಗಿಡ ಹಾಕಿದ್ದಿದ್ದು
ನೋಡಿ ಈ ರೀತಿ ಬರ್ತದಪ್ಪ, ಇಲ್ಲೇ ಏನೋ ಬಂದಿಲ್ಲ
ಹಾಂ ಹಾಂ.
ಹಿಂಗೆ ಹಂಗೆ ಬರ್ತದೆ ಮತ್ತೆ.
ನೋಡಿ, ಈ ರೀತಿ ಮಚ್ಚೆ ಬರ್ತದೆ. ಇದು ಇನ್ನೂ ಇದು ಕೀಳಕ್ಕೆ ಬಂದಿಲ್ಲಲ್ಲ, ಇನ್ನೊಂದು 4 ದಿವಸಕ್ಕೆ ಬರೋದಿದು. ಇದು ಇನ್ನೂ ಡೆವಲಪ್ ಆಗೋದು, ದೊಡ್ಡ ದೊಡ್ಡ ಮಚ್ಚೆ ಹೋಗ್ತಾ ಅದು ವೇಸ್ಟ್.
ಹ್ಞೂ ಹ್ಞೂ.
ಇಲ್ಲ, ಮಣ್ಣು ಕಿತ್ತಾಗ ಜಾಸ್ತಿ ಅದು ಈ ಸರಿ ಇಲ್ಲ ಮತ್ತೆ.
ಇಲ್ಲ, ಇದು ತ್ರಿಪ್ಸ್ ಏನಾದ್ರು
ಟ್ರಿಪ್ಸ್ ಅಲ್ಲ ಅದು,
ಟ್ರಿಪ್ಸ್ ಅಲ್ಲ ಇದು.
ಅಲ್ಲ, ರಸ ಹೀರ್ಕೊಂಡಂಗೆ.
ಟ್ರಿಪ್ಸು ಕಾಯಿ ಮೇಲೆ ಕುತ್ಕೊಳಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಇದು ಮಚ್ಚಲ್ಲಿದು ಮಚ್ಚೆ ತೋರಿಸ್ತೀನಿ ಎಲ್ಲ ಅದನ್ನು.
ಟ್ರಿಪ್ಸ್ ಏನಿದು ಎಲೆ, ಎಲೆನೇ ತಿನ್ನೋದದು.
ಅಲ್ಲ, ರಸ ಹೀರ್ಕೊಂಡಂಗೆ ಆ ಥರ ಏನೋ ಆಗುತ್ತೆ.
ಹಾಂ, ಎಲೆ ಮೇಲೆ ಕಾಯಿಗೆ ಏನು ಬರ್ತದೆ,
ಈಗ ನೋಡಿ ಹಿಂಗೆ ಬರುತ್ತೆ ನೋಡಿ, ಈಗ ಇಲ್ಲ ಇಲ್ಲಿದೆ ನೋಡಿ ಮಚ್ಚೆ, ಈ ಥರ ಬರುತ್ತೆ.
ಹಾಂ ಹಾಂ.
ಇದ್ರಿಗೆ ಹಾಕಿದ್ವಿ 2 ಸಾರಿ ಫುಲ್ಲು ಕಿತ್ಬಿಟ್ಟು ಅಲ್ಲಿ ಹಣದಲ್ಲಿ ಹಾಕ್ಬಿಟ್ರಿ, ಆಚೆ ಹಾಕ್ಬಿಟ್ರಿ.
ಕಿತ್ತ ಆಚೆ ಹಾಕ್ಬಿಟ್ರು. ಎಷ್ಟು ಲೇಟ್, 12, 12:30 ಬಂದಿತ್ತು. ಆರಾಮಾಗಿ ಹೋಗಿ ಲೇಬರ್ ಇಲ್ಲ.
ಹ್ಞೂ ಹ್ಞೂ.
ಎಲ್ಲಪ್ಪ ಲೇಬರ್ ಹತ್ರ ತಗೋಬೇಕು ನೋಡಿ. ಈಗ ಮಾಡ್ಕೊಂಡು ನೀರಲ್ಲಿ ಚೆನ್ನಾಗಿ ಸಾಲ್ವ್ ಆಗುತ್ತೆ, ಕರ್ಕೊಬಿಡ್ತದೆ ನೀರಲ್ಲಿ ಹಾಕ್ಬಿಟ್ಟು ಇಟ್ಬಿಟ್ರೆ ಆರಾಮಾಗ ಪಂಪಲ್ಲಿ ಬಿಡ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಪ್ರತಿ 4 ದಿನಕ್ಕೊಂದ್ಸಲ ಕಟಿಂಗು
ಹ್ಞೂ, ಹಿಂಗೆ ಬರ್ಬೇಕು ನೋಡಿ ನೋಡಿ. ಹ್ಞೂ, ನೋಡಿ ಹಿಂಗೆ ಬರ್ಬೇಕು ನೋಡಿ, ಇದು ಚೆನ್ನಾಗಿದೆ.
ಆ ಥರ ಬರಬೇಕೆಲ್ಲ.
ಈಗ ಬಂದಿರೋದು ಇನ್ನೂ ದಪ್ಪ ಬರುತ್ತೆ.
ಹಾಂ
ಟೆಂಪ್ರೇಚರ್ ಇತ್ತಲ್ಲ ಅದಕ್ಕೆ ಇದಾಗಿಲ್ಲ ಅಷ್ಟೇ. ಏನು ಇಷ್ಟು ಗಾತ್ರ ಬರುತ್ತೆ ಕೊಡಿ ನಮಗೆ ಅದು ಹೆವಿ ಟೆಂಪ್ರೇಚರ್ ಎಲ್ಲ ನೋಡಿ ದುಡ್ಡಾಗ್ಬೋದು.
ಹಾಂ ಹಾಂ.
ಇದೆಲ್ಲ 30 ಥರದ್ದು.
ಹ್ಞೂ ಹ್ಞೂ.
ನೀವು ಇಲ್ಲದೆ ಹೋಗಿದ್ದೀರಾ ಆಮೇಲೆ ಇವೆಲ್ಲನೂ ಪಡಲು ಗಿಡ, ಹಾಗಲಕಾಯಿ ಒಣಗಿದ್ದು, ಹಾಗಲಕಾಯಿ ಆಗಲಿಲ್ಲ, ವೈರಸ್ ಬಂದ್ಬಿಡ್ತು ಹಾಗಲಕಾಯಿ. ಪಡ್ಲು ಗಿಡ ಅಂತೂ ಬಲೆ ಇತ್ತು. ಹೆಂಗಿದೆ ಒಳ್ಳೆ ಬಲ್ಪ್ಗಳಿದ್ದಂಗೆ ಇದು. ಯಾವುದೋ ಫಂಕ್ಷನ್ ಇತ್ತು ಹೋದೆ, ಮಳೆಗಾಲ ಬಂದು ಎಲ್ಲ ಬಿದ್ದೋಗ್ಬಿಟ್ಟು.
ಹಾಂ ಹಾಂ.
ಬಿದ್ದೋದ್ಮೇಲೆ 30,000 ಆಗಿದೆ ಚಪ್ರ ಬಿದ್ದೋದ್ಮೇಲೆ.
ಓಹೋ, ಅದಿದು ಚಪ್ರ ಹಾಕ್ಸೋಕ್ಕೆ ಎಷ್ಟಾಗುತ್ತೆ ಸರ್?
13,000 ಕೊಟ್ಟಿರೋದು ಇದು ಲೇಬರ್ ಮಾತ್ರ 13,000.
13,000
13,000 ಲೇಬರ್ ಮಾಡೋಕೆ.
ಬರೀ ಇಲ್ಲ ಕೂಲಿಯವ್ರಿಗೆ.
ಈ ಕಡ್ಡಿ ಹಿಂಗೆ ಉಣ್ಬಿಟ್ಟು ಈ ನೋಡಿ ಈ
ಓಕೆ.
ಹಾಂ.
ನೋಡಿ, ಈ ವೈರು ಬಾಕ್ಸ್ ಟೈಪ್ ಬಂದ್ಬಿಟ್ಟಿದೆ ಇದು.
ಹ್ಞೂ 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 ಹ್ಞೂ
ಹಿಂಗೆ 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 ಬಾಕ್ಸ್ ಟೈಪ್ ಇದೆ ವೈರ್ ನೋಡಿ ಇಲ್ಲಿ. ಇಲ್ಲೆಲ್ಲ ಬರ್ತದೆ. ಇನ್ನೊಂದು ಕಟ್ಟಿತ್ತಾವೆ ನೋಡಿ, ಈಗ ಇಲ್ಲಿದೆ ನೋಡಿ. ಈ ಕಡೆ ಹಿಂಗೆ, ಆ ಕಡೆ ಹೀಗೆ, ಹಿಂಗೆ ಹಿಂಗೆ ಹಿಂಗೆ, ನಾರ್ತ್ ವೆಸ್ಟ್ ಈಸ್ಟ್ ವೆಸ್ಟ್ ಎರಡು ಎಳೆದು ಬಿಟ್ಟಿದ್ದಾರೆ ಬಾಕ್ಸ್ ಟೈಪ್.
ಹ್ಞೂ ಹ್ಞೂ.
ಲಾಸ್ಟಲ್ಲೇ ಪೂರ್ತಿ ಕಂಬಿ ಹಾಕ್ಬಿಟ್ಟಿದ್ರು ಒಂದು ಸುತ್ತು ಲಾಸ್ಟಲ್ಲಿ ಎಂಟಲ್ಲಿ.
ಬರೀ ಲೇಬರ್ಸ್ಗೆ ಮಾತ್ರ 13,000 ಆಯಿತು.
13,000 ಲೇಬರ್ಸ್ಗೆ.
ಹ್ಞೂ ಹ್ಞೂ
ಬೆಳಿಗ್ಗೆ 6:30 7 ಗಂಟೆ ಬಂದು 1:30ಗೆ ಆಗೋಯ್ತು, 1 o'clock ಆಗೋಯ್ತು. 13,000.
ಹ್ಞೂ.
ಇದು ಬಂದ್ಬಿಟ್ಟು ದಪ್ಪ ಆಗುತ್ತೆ.
ಕಾಯಿ ದಪ್ಪ ಆಗುತ್ತಾ ವಿತಿನ್ 3 ಡೇಸಲ್ಲೇ?
ಓಹೋ, ಆಗುತ್ತೆ. ಈ ಥರ ಬೂದು ಬೂದು ಬಣ್ಣ ಬರ್ಬೇಕಪ್ಪ ಇರ್ಬೇಕಂದ್ರೆ.
ಹಾಂ ಹಾಂ.
ಇದು ಗಿಡದಲ್ಲಿ ಬೂದು ಬಣ್ಣ ಬರಬೇಕು. ಆಗೋದು ನೋಡಿ, ಗಟ್ಟಿ ಆಗುತ್ತೆ.
ಅಲ್ಲ, ಮೆತ್ತಗೆ ಇದ್ದರೆ ಅದು ಮಾರ್ಕೆಟಲ್ಲಿ ಹೋಗುತ್ತಾ?
ದಪ್ಪ ಆದರೆ ಹೋಗುತ್ತೆ, ಸಣ್ಣ ಇದ್ರೆ
ಮೆತ್ತಗೆ ಇರೋದು ಎಳೆದು,
ಹಾಂ ಹಾಂ.
ಎಳೆದೆ ಅಂತ ಅರ್ಥ.
ಮೆತ್ತಗೆ ಇದ್ರೆ ಎಳೆದು, ಸ್ವಲ್ಪ ದಪ್ಪ ಬಂದರೆ ಗಟ್ಟಿ ಬರ್ತದೆ ಕಾಯಿ.
ಅದು ದಪ್ಪ. ಓಕೆ. ಗಟ್ಟಿ ಬಂದಾಗ ಮಾತ್ರ ಕಟ್ ಮಾಡಬೇಕು.
ಗಟ್ಟಿ ಇರುತ್ತೆ ನೋಡಿ, ಅದು ಈ ರೀತಿ ಬರ್ತದೆ. ಮತ್ತೆ ಇದು
ಹಾಂ ಹಾಂ.
ನೋಡಿ ಹಿಂಗೆ ಬರುತ್ತೆ ನೋಡಿ, ಈ ಥರ ಬರುತ್ತೆ.
ಈ ರೀತಿ ಬರ್ತದೆ. ಗೊಬ್ಬರ ಜಾಸ್ತಿ ಕೊಟ್ಟರೆ ಆ ರೀತಿ ಬರ್ತದೆ.
ಮೆತ್ತಗಿದೆಯಲ್ಲ ಇದು?
ಇಲ್ಲಿ ಬಳ್ಳಿ ಒಣಗೋಗಿದೆ ಅದು.
ಇದೇ ಬರ್ತದೆ.
ಹಾಂ ಹಾಂ.
ಇಲ್ಲ ಬರ್ತದೆ, ಅದು ಬರ್ತದೆ.
ಲಾಸ್ಟ್ ಟೈಮು ಇದು ಈ ಸಾರಿ ಇಲ್ಲ, ಒಂದು ಕಾಯಿ ಇಲ್ಲ ಇಲ್ಲಿ. ಈ ಸಾರಿ ಹಿಂಗೆ ಸಿಕ್ಕಿದ್ವಿ ಅವನ ನಾನು ವರ್ಷ ಮೊನ್ನೆ ಜಾಸ್ತಿ ಇದೆ ನಾನು ಬೀಜಕ್ಕೆ ಬಂದಿವೆಲ್ಲ.
ಇಲ್ಲ ಒಂದು ಕಾಣ್ತಿಲ್ಲ. ಈ ಜೋರ ಮಳೆ ಬಿದ್ದನು ಎಲೆ ಪಕ್ಕ ಮತ್ತೆ ಬರ್ತದೆ.
ಇದು ನಾಟಿ ಮಾಡೋದು ಬರುತ್ತಾ?
ಬರ್ತದೆ ಸರ್, ಇದು ಬರಲ್ಲ.
ಹ್ಞೂ ಹ್ಞೂ.
ಹಿಂಗೆ ರೈತರು ಯಾರು ಇದರಲ್ಲಿ ನಾಟಿ ಅಂತ ನಾಟಿ ದುಡ್ಡು ಬರೋದು ಮೊದಲು ಸೀರೆ ಇಲ್ಲ ಎಲ್ಲಿ ಎಲ್ಲರೂ ಹಳ್ಳಿಗಳಾಗ ಸಿಗುತ್ತೆ ಅಷ್ಟೇ.
ಹಾಂ
ಯಾರನ್ನು ಇಟ್ಕೊಂಡಿದ್ರು ಈ ಥರನೇ ಬೀಜ ಇರ್ತದೆ. ಅದನ್ನು ಇಷ್ಟು ಹುಟ್ಟುತ್ತೆ ಒಂದೊಂದು ಕಾಯಿ.
ಹಾಂ ಹಾಂ.
ಅದು
ಹ್ಞೂ, ಹಿಂಗೆ ಬರ್ಬೇಕು. ಎಲ್ಲ ನೋಡಪ್ಪ ಮಾರ್ಕೆಟಿಗೆ ಇದೆ.
RCM
RCM.
ಅಂಗಡಿ ಇಟ್ಕೊಂಡು ಅವನು ನರ್ಸರಿ ಎಲ್ಲ ಮಾಡಿದ್ದ.
ಹಾಂ ಹಾಂ
ಈಗ ಒಂದು ಕೊನೆಗೆ ಇತ್ತು, ಏನು ಮಾಡೋಣ ಮತ್ತೆ ಮತ್ತೆ ಬರೆಯಲ್ಲ.
ಇದೆಲ್ಲ ಚಪ್ರ ನೋಡ್ಕೊಂಡು ಹೋಗಿ ಸೋರೆ ಗಿಡ ಹಾಕ್ತೀನಿ ಅಂತ ಹೋದ.
ಹಾಂ ಹಾಂ
ಹ್ಞೂ, ಏನಾಗ್ತದೆ ಸೋರೆ ಗಿಡ ಗೊತ್ತಿಲ್ಲ. ಈಗ ನೋಡಿ ಇಲ್ಲಿಂದ ಈ ಕಡೆ ಒಂದು 10 ಚೀಲ ಆಗಿದೆ.
ಹಾಂ ಹಾಂ ಹಾಂ.
ಒಂದು ಚೀಲ 15 kg ಬಂದಿದೆ ಒಂದೊಂದು ಸೋಲೆ ಸಾಲಿಗೆ. ಇದು 3, 1.5, 3 ಅಡಿಗೆ ಒಂದು ಉಣಿ ಇರೋದು ಇದು ಅನ್ಕೊಳ್ಳಿ. ಈ ಕಡೆ ಬರಲ್ವಾ ಅಲ್ಲಿಂದ ಅಲ್ಲಿಗೆ?
ಹಾಂ, 3 ಅಡಿಗೆ ಬರುತ್ತೆ.
ಹಾಂ, ನಾವು 2 ಅಡಿಗಿಲ್ಲ 4 ಫೀಟ್ ಹೋಗ್ಬೋದು. ಇದು ಹೋಲ್ ಹಾಕಿರೋದು 2 ಅಡಿನೇ.
2 ಅಡಿ. ಇದು ಎಷ್ಟು?
ಇದು 8 8 ಅಡಿ.
8 ಸ್ಪೇಸಿಂಗು
ಅಲ್ಲಿಂದ ಅಲ್ಲಿಗೆ 8 ಅಡಿ.
2 by 8 ಫೀಟಾ?
8 8 8.
ಹ್ಞೂ ಹ್ಞೂ. ಗಿಡದಿಂದ ಎಷ್ಟು ಒಂದು 10 kgನ ಅಥವಾ 20 kgನ ಸಿಂಗಲ್ ಗಿಡದಿಂದ ಹಾಂ, ಎಂಡಾಗೋವರೆಗೂ
ಎಂಡಾಗ ಗಂಟನಾ ಜಾಸ್ತಿನೇ ಬರ್ತದೆ. ಬರ್ತದೆ
ಒಂದು 50 kg.
ಮುನ್ನಾಗಿಲ್ಲದೆ ಬರುತ್ತೆ. ಗಿಡ ಚೆನ್ನಾಗಿದ್ದರೆ.
ಅದು ಮೈಂಟೆನೆನ್ಸ್ ಮಾಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ.
ಗಿಡ ಚೆನ್ನಾಗಿದ್ದರೆ ಇನ್ನೂ ಇದೆಲ್ಲ 3 ಡೇಸ್ ಬರ್ತದೆ ನೋಡಿ ಇದೆಲ್ಲ.
ಹ್ಞೂ ಹ್ಞೂ.
ಈ ಕಲರ್ ಬಂದ್ಬಿಡ್ತದೆ 3 ಡೇಸ್ಗೆ ಈ ಕಲರ್ ಇದೆ.
ಓ, ಇದು ಗಟ್ಟಿ ಇದ್ದರೆ
ಕತ್ಗದು ಇನ್ನೂ ಬೂದ್ ಬಣ್ಣ ಬರಬೇಕು.
ಕಟಾವು ಬರ್ಬೋದು ಅಂತ.
ಇನ್ನೂ ಬೂದ್ ಬಣ್ಣ ಬರಬೇಕು ಇನ್ನೊಂದು.
ಬೂದಿ ಬಣ್ಣ ಬರಬೇಕು, ಇನ್ನೊಂದು ಗಟ್ಟಿ ಬರಬೇಕು, ಆವಾಗ ಕಟಿಂಗ್ ಮಾಡಬೇಕು.
ಹ್ಞೂ, ಹೌದು. ಇದು ಗಟ್ಟಿ ಬಂದು ದಪ್ಪ ಬಂದ್ರೂ ವೆಯ್ಟ್ ಕಡಿಮೆನೇ ಬರೋದು.
ಹ್ಞೂ
ಇವಾಗ ಇದ್ರ ವೆಯ್ಟ್ ಗಟ್ಟಿರೋ ಕಾಯಿ ಬರಲ್ಲ.
ಹ್ಞೂ ಹ್ಞೂ.
ಅದು ತೂಕ ನೋಡಿದರೆ ದಪ್ಪ ಆದಷ್ಟು ತೂಕ ಕಡಿಮೆನೇ.
ಹೌದಾ?
ಸಣ್ಣದು 240 ಗ್ರಾಮ್ ಬರ್ತದೆ.
ಹಾಂ,
ಅದು 240, ಸಣ್ಣದನ್ನು 240 ಮೆತ್ತಗಿರೋದನ್ನು.
ಅದಂಗೆ.
ಇದು ನೀರಿನಂಶ ಜಾಸ್ತಿ ಇರ್ತದೆ. ಗಟ್ಟಿ ಆಗ್ಬಿಟ್ರೆ ನೀರಿನಂಶ ಕಡಿಮೆ ಆಗುತ್ತದಲ್ಲ ಅದು ಒಳಗಡೆ.
ಹ್ಞೂ ಹ್ಞೂ.
ಹಾಂ, ಈಗ
ಹಾಂ ಹಾಂ, ಸರಿ ಸರಿ.
ಈ
ನೈಟ್ ಅದು ಬರೋದೇ ನೈಟ್ ಟೈಮ್ಸ್ ಆ್ಯಕ್ಟಿವ್ ಆಗಿರುತ್ತೆ.
ಇದು ಇದ್ರ ಮಾರ್ಕೆಟ್ ಈಗ ನಮ್ಮ ಟೆಂಪ್ರೇಚರ್ಗೆ ವೀಚಿಗೆ ಬಂದಿಲ್ಲ, ತಿಂದ್ಬಿಡೋವಲ್ಲ.
ಗೊತ್ತಾ?
ಹ್ಞೂ, ಅದೇ
ಅವಾಗ ಆಟೋಮೆಟಿಕ್ ರೆಡಿ ಆಗಿಬಿಡುತ್ತೆ.
ಈ ರೈತರೆಲ್ಲ ಏನಂದರೆ ಪೇಪರೆಲ್ಲ ಬಂದ್ಬಿಡ್ತದೆ ಮಟ್ಟಿಗಳು ಅಂತ ಹೇಳೋದು.
ಹಾಂ, ಇಲ್ಲ, ಪೇಪರಲ್ಲಿ ಬರೋಲ್ಲ.
ಹಾಂ, ಬರಲ್ಲ.
ಆ ಥರ ಸ್ನೈಲ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಸ್ನೈಲ್ ಕಿಲ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡಿದ್ರೆ ಕಂಟ್ರೋಲ್ ಆಗುತ್ತೆ ನಮಗೆ.
ಹಲೋ, ಹಾಂ ಹಾಂ.